ಬಸ್ ಇಲ್ಲ, ಎಲ್ಲೋ ಕೆಟ್ಟೋಗ್ಬಿಟ್ಟು ನಿಂತ್ಕೊಂಡಿದ್ಯಂತೆ. ಡಿಪೋ ಮ್ಯಾನೇಜರ್ ಫೋನ್ ಮಾಡಿದೆ. ಸಾರಿ, ಇವರು ಬನ್ನೂರು ಮುತ್ತುರಾಜ್ ಅವರು ಟಿ ಸಿ ಮಾಡಿದೆ. ಅವರು ಇಲ್ಲ ಹೌದು ಸರ್ ಕೆಟ್ಟೋಗಿದೆ, ಹಾಗಾಗಿ ಎಲ್ಲೋ ಇದೆ ಶ್ರೀರಂಗಪಟ್ಟಣದಲ್ಲಿ ಏನೋ ಕೆಟ್ಟೋಯ್ತು ಅಂತ ಹೇಳಿದ್ರು. ತಾವೇನು ನೋಡ್ತಾ ಇದ್ದೀರಾ, ಒಂದು ಇಪ್ಪತ್ತೈದು ಜನ ಸ್ಟೂಡೆಂಟ್ಸು ಅರ್ಕೆರೆಗೆ ಹೋಗ್ಬೇಕು. ಇಪ್ಪತ್ತೈದು ಜನ ಸ್ಟೂಡೆಂಟು ಅರ್ಕೆರೆಗೆ ಹೋಗ್ಬೇಕು ಪ್ರತಿದಿನ.
ಯಾರೋಗಿ ಮಳವಳ್ಳಿ ಮದ್ದೂರು ಚನ್ನಪಟ್ಟಣ ಬೆಂಗಳೂರು ವಾಹನ ಸಂಖ್ಯೆ ಐನೂರ ನಾಲ್ಕು. ಮಳವಳ್ಳಿ ಮದ್ದೂರು ಚನ್ನಪಟ್ಟಣ ರಾಮನಗರ ಬೆಂಗಳೂರು.
ತಾವೇನು ನೋಡ್ತಾ ಇದ್ದೀರಿ ನೋಡಿ, ಇಲ್ಲಿ ಇಲ್ಲಿ ಕಾಯ್ತಿರೋರೆಲ್ಲ ಇವರು ಶ್ರೀರಂಗಪಟ್ಟಣ ಹೋಗುವಂಥ ಬಸ್ಗೆ ಹೋಗುವಂಥವ್ರು ಇವರೆಲ್ಲ. ಹೆಚ್ಚು ಕಮ್ಮಿ ಈಗ ಇಪ್ಪತ್ತೈದು ಜನ ಸ್ಟೂಡೆಂಟ್ಸು ಪ್ರತಿದಿನ ಡಿಪ್ಲೊಮಾ ಅರ್ಕೆರೆ ಡಿಪ್ಲೊಮಾ ಹೋಗ್ತಾರೆ. ಹಾಗಾಗಿ ನಾನು ಡಿ ಸಿ ಅವ್ರಿಗೆ ಫೋನ್ ಮಾಡ್ತೀನಿ, ಡಿ ಸಿ ಅವ್ರ ಫೋನ್ ಎತ್ತಲ್ಲ. ಮೈಸೂರು ಡಿ ಸಿ ಹೊಸಬ್ರು ಬಸವರಾಜ್ ಅಂತ. ಹಾಗಾಗಿ ಕೆ ಆರ್ ಎಸ್ ಪಕ್ಷ ಇದ್ರ ಬಗ್ಗೆ ಒಂದು ದೊಡ್ಡ ಸ್ಟ್ಯಾಂಡ್ ಕೂಡ ತಗೊಳುತ್ತೆ. ಇವತ್ತು ಕೆ ಆರ್ ಎಸ್ ಪಕ್ಷ ಬನ್ನೂರು ಹೋಬಳಿಯಲ್ಲಿ ನೂರಾರು ಮೆಂಬರ್ಗಳಿದ್ದಾರೆ, ಆನ್ಲೈನ್ ಮೆಂಬರ್ಗಳಿದ್ದಾರೆ. ತಾವೇ ನೋಡ್ತಾ ಇದ್ದೀರಾ, ಇದು ಬನ್ನೂರಿನ K S R T C bus ಸಮಸ್ಯೆ. ಶ್ರೀರಂಗಪಟ್ಟಣಕ್ಕೆ ಹೋಗೋ ಬಸ್ಗೆ ಕಾಯ್ತಾರಂಥವ್ರು. ಈಗಾಗಲೇ ಇಪ್ಪತ್ತೈದು ಜನ ಮಕ್ಕಳು ಕೂಡ ಎಲ್ಲ ಪ್ರೈವೇಟ್ ಬಸ್ಗೆ ಹೋಗಿದ್ದಾರೆ. ದಯವಿಟ್ಟು ಸಂಬಂಧಪಟ್ಟಂಥವ್ರು ಯಾರು ಅಧಿಕಾರಿಗಳಿದ್ದೀರಾ, ಬಸವರಾಜ್ ಅವರೇ, ನಿಮಗೂ ಕೂಡ ಮಾಹಿತಿ ಪ್ರತಿದಿನ ತಿಳಿಸ್ತಾನೆ ಇರ್ತೀನಿ Bannur K S R T C ಬಗ್ಗೆ. ಸಂಬಂಧಪಟ್ಟಂಥ ಜನಪ್ರತಿನಿಧಿಗಳಿಗೆ ನನಗೂ ಉಗಿದು ಉಗಿದು ಬೇಜಾರಾಗ್ಬಿಡೈತೆ. ಹಾಗಾಗಿ ನಿಮ್ಮ ಯೋಗ್ಯತೆಗೆ ಬಸ್ ಹಾಕ್ಸೋಕೆ ಯೋಗ್ಯತೆ ಇಲ್ಲ ಅಂದ್ರೆ ನಿಮ್ಗೆಲ್ಲ ಯಾಕೆ ಬೇಕು ಜನಪ್ರತಿನಿಧಿ ಪಟ್ಟಗಳು ನಿಮಗೆ? ತಾವೇನು ನೋಡ್ತಾ ಇದ್ದೀರಾ ನೋಡಿ, ನಿಮ್ಗೆ ಇಲ್ಲಿ ಮಾತಾಡ್ಸ್ತಾ ಹೋಗ್ತೀನಿ.
ಯಾರೋಗಿ ಮಳವಳ್ಳಿ ಮದ್ದೂರು ಬೆಂಗಳೂರು ಅವರೇ, ಮಳವಳ್ಳಿ ಮದ್ದೂರು ಬೆಂಗಳೂರು ವಾಹನ ಸಂಖ್ಯೆ ಐನೂರ ನಾಲ್ಕು.
ಶ್ರೀರಂಗಪಟ್ಟಣ ಬಸ್ ಈಗ ಹತ್ತುವರೆಗೆ ಒಂದು ಬರುತ್ತೆ, ಹತ್ತು ಗಂಟೆಗೆ ಒಂದು ಬರುತ್ತೆ, ಅದು ಹತ್ತುವರೆಗೆ ಹೋಗುತ್ತೆ. ಹಾಗಾಗಿ ಶ್ರೀರಂಗಪಟ್ಟಣ ಬಸ್ಸು ಒಂಬತ್ತು ಗಂಟೆಗೆ ಆಪ್ರೇಟ್ ಆಗೋ ಬಸ್ಸು ಕಾಲೆತ್ಕೊಂಡು ಎಲ್ಲೋ ನಿಂತ್ಕೊಂಡ್ಬಿಟ್ಟಿದೆ ಅಂತ ಕೆಟ್ಟೋಗ್ಬಿಟ್ಟು. ಎಲ್ಲಿ ಅಂತ ಕೇಳಿದ್ರೆ ಸಮರ್ಥವಾದಂಥ ಉತ್ತರ ಹೇಳಲ್ಲ. ನೋಡಿ, ತಾವೇನು ನೋಡ್ತಾ ಇದ್ದೀರಾ, ಇಲ್ಲಿ ಇವರು ಎಲ್ಲ ಶ್ರೀರಂಗಪಟ್ಟಣಕ್ಕೆ ಹೋಗ್ಬೇಕು. ಅಮ್ಮ, ಎಲ್ಲಿಗೆ ಹೋಗ್ಬೇಕು ನೀವು? ಶ್ರೀರಂಗಪಟ್ಟಣ. ಎಷ್ಟು ಗಂಟೆಯಿಂದ ಕಾಯ್ತಾ ಇದ್ದೀರಮ್ಮ? ಹಾಫ್ ಅನ್ ಅವರಿಂದ ಕಾಯ್ತಾ ಇದ್ದಾರೆ. ಇವತ್ತು ಎಲ್ಲ ಸ್ಟೂಡೆಂಟ್ಸು, ಇಪ್ಪತ್ತೈದು ಜನ ಸ್ಟೂಡೆಂಟ್ಸು ಪ್ರೈವೇಟ್ ರವೀಂದ್ರ ಬಸ್ಗೆ ಹೋಗಿರೋದು ಕಾಸು ಕೊಟ್ಟು. ಇಲ್ಲಿಂದ ಮಂಡ್ಯದ ಕೊಪ್ಪಳಿಗೆ ಹೋಗೋಕೆ ಹತ್ತು ಕಿಲೋಮೀಟ್ರಿಗೆ ಇಪ್ಪತ್ತು ರೂಪಾಯಿ ತಗೋತಾರೆ. ಆ ಶಾಲಾ ಮಕ್ಳ ಹತ್ರ ದುಡ್ಡಿರುತ್ತೇನ್ರಿ? ಆ ನೋಡಿ, ಇವತ್ತು ಕೆ ಆರ್ ಎಸ್ ಪಾರ್ಟಿ ಇವತ್ತು ಬನ್ನೂರಲ್ಲಿ ಅಂತ ಎಲ್ಲ ಕೆ ಆರ್ ಎಸ್ ಕಲಿಗಳು ಕೂಡ ಒಂದಾಗ್ತೀವಿ. ಸುಮಾರು ನೂರಾರು ಜನ ಇದೀವಿ ಆನ್ಲೈನಲ್ಲಿ ರಿಜಿಸ್ಟರ್ ಮಾಡ್ಕೊಂಡಿರೋರು, ನೂರಾರು ಜನ ಇದೀವಿ ಕೆ ಆರ್ ಎಸ್ ಪಕ್ಷದವರು. ನಾನು ನಿಮ್ಮ ಜೊತೆ ಮಾತಾಡ್ತಾ ಇರೋದು ಬನ್ನೂರು ನಾಗರಾಜು, ಕೆ ಆರ್ ಎಸ್ ಪಕ್ಷದ ಕಲಿ. ಹಾಗಾಗಿ ತಾವೇ ನೋಡ್ತಾ ಇದ್ದೀರಾ ನೋಡಿ. ಅಮ್ಮ, ಎಲ್ಲಿಗೆ ಹೋಗ್ಬೇಕಮ್ಮ ನೀವು? ಮೈಸೂರು. ಹಾ ನೋಡಿ, ಇಲ್ಲಿದ್ದಂಥ ಸ್ಟೂಡೆಂಟ್ಸು ಅಷ್ಟು ಜನ ಈಗ ಪ್ರೈವೇಟ್ ಬಸ್ಗೆ ಹೋಗಿರುವಂಥದ್ದು. ನನ್ನ ಮಗಳು ಕೂಡ ಹೋಗ್ಬೇಕು ಡೈಲಿ. ಯಾಕೆ ಅಂತಂದ್ರೆ ಶ್ರೀರಂಗಪಟ್ಟಣ ಬಸ್ಸು ಪ್ರತಿದಿನ ತಾವೇನು ನೋಡ್ತೀರಾ, ಯಾವುದೋ ಕಿತ್ತೋಗಿರೋ ಹಳೆ ಗಾಡಿ ಹಾಕಿದ್ರೆ. ಹಾಗಾಗಿ ಅಕ್ಕ, ಎಲ್ಲಿ ಎಲ್ಲಿಗೆ ಹೋಗಿದ್ರಿ? ಊರ್ಗ? ಹಾಂ, ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಬನ್ನಿ ಮನೆಗೆ.
ಯಾರೋಗಿ ಮೈಸೂರು ಮೈಸೂರು ವಾಹನ ಸಂಖ್ಯೆ ಇನ್ನೂರ ಐವತ್ಮೂರು ಮೈಸೂರು ಹೋಗುವಂಥ ಪ್ರಯಾಣಿಕರಿಗೆ.
ಹೌದಾ? ಹಾಗಾಗಿ ತಾವೇ ನೋಡ್ತಾ ಇದ್ದೀರಾ, ನಿಜವಾಗ್ಲೂ ಬೇಜಾರಾದ ವಿಚಾರ ಏನು ಅಂತಂದ್ರೆ ಪ್ರತಿದಿನ ಇದೇ ಕತೆ ನೋಡಿ.
ಯಾರೋಗಿ ಟ್ರಿಪಲ್ ಫೋರ್ ಮೈಸೂರು.
ಎಕ್ಸಾಮ್ ಇರ್ಲಿ ಮಕ್ಳಿಗೆ, ಅರ್ಕೆರೆಗೆ ಹೋಗುವಂತ ಸ್ಟೂಡೆಂಟ್ಸು ತಾವೇ ನೋಡ್ತಾ ಇದ್ದೀರಾ. ಇಲ್ಲಿ ಪಾಪ ಟಿ ಸಿ ಇದ್ರೆ ಮುತ್ತುರಾಜ್ ಅವರು, ಅವ್ರು ಏನ್ ಹೇಳಕ್ಕಾಗತ್ತೆ? ಆ ಸಂಬಂಧಪಟ್ಟಂತ ಮೇಲಧಿಕಾರಿಗಳು ಆಯ್ತಾ, ಇದೇ ಸಮಸ್ಯೆ ಅಲ್ಲ ರೀ. ನೀವು ಬೇರೆ ಬೇರೆ ಸಂಘಟನೆಯವ್ರು ಇದ್ರಲ್ರಿ, ಸೋಕಾಡು ಸಂಘಟನೆಯವರು, ಆ ಸಂಘಟನೆ ಹೆಸರುಗಳು ಹೇಳೋದ್ ಬೇಡ. ಬನ್ನಿ ನಿಮ್ ಜೊತೆ ಕೈ ಜೋಡಿಸಿ. ಯಾಕೆ ಆಗಲ್ವಾ? ಕೈ ಜೋಡ್ಸಕ್ಕಾಗಲ್ವಾ?
ಯಾರೋಗಿ ಮಂಡ್ಯ ಹೋಗಿ ಮಂಡ್ಯ, ತುಮಕೂರು ಹಾಸನಹಳ್ಳಿ ಮಂಡ್ಯ ವಾಹನ ಸಂಖ್ಯೆ ನೂರ ನಲವತ್ತೇಳು ಮಂಡ್ಯ ಹೋಗ್ತಕ್ಕಂಥ ಪ್ರಯಾಣಿಕರಿಗೆ.
ಅವಮಾನನಾ? ಹಾ, ತಾವೇ ನೋಡ್ತಾ ಇದ್ದೀರಾ ನೋಡಿ, ಪ್ರತಿದಿನ ಇದೇ ಕತೆ. ಒಂದ್ ಒಂದ್ಸಾರಿ ಮೈಸೂರು ಭಾಗಕ್ಕಾದ್ರೆ, ಇನ್ನೊಂದ್ ಕಡೆ ಮಂಡ್ಯ ಭಾಗಕ್ಕಾದ್ರೆ, ಇನ್ನೊಂದ್ಸರಿ ಶ್ರೀರಂಗಪಟ್ಟಣ. ಇದು ಜಂಕ್ಷನ್, ಬನ್ನೂರು ಜಂಕ್ಷನ್. ಪ್ರತಿದಿನ ಇದೇ ಕತೆ. ಶ್ರೀರಂಗಪಟ್ಟಣದ ಡಿಪೋ ಮ್ಯಾನೇಜರ್ಗಳು ಏನ್ ಮಾಡ್ತಾವ್ರೆ? ಸಂಬಂಧಪಟ್ಟಂತ ಜನಪ್ರತಿನಿಧಿ ಏನ್ ಮಾಡ್ತೀಯಪ್ಪ ನೀನು? ಆ ಶ್ರೀರಂಗಪಟ್ಟಣಕ್ಕೆ ಪ್ರತಿದಿನ ಒಂಬತ್ತು ಗಂಟೆಗೆ ಇಲ್ಲಿ ಹೊರಡ್ಬೇಕು ಬಸ್ಸು. ಶ್ರೀರಂಗಪಟ್ಟಣ ಕಿತ್ತೋಗಿರೋ ಗಾಡಿ ಹಾಕಿದಿರ ನೀವು. ಶ್ರೀರಂಗಪಟ್ಟಣಕ್ಕೆ ಇನ್ನು ಹತ್ತುವರೆಗೆ ಬಿಟ್ಟರೆ ಬಸ್ ಇಲ್ಲ. ಆಗ್ಲೇ ಕೇಳೋದಕ್ಕೆ ಎಂಟುವರೆಗೆ ಆಪರೇಟರ್, ನನ್ನ ಹತ್ರ ಆಡಿಯೋ ಇದೆ, ಅದು ಆಡಿಯೋ ಇದೆ, ಸಂಬಂಧಪಟ್ಟಂತ ಅಧಿಕಾರಿಗಳ ಹತ್ರ ಮಾತಾಡಿದ ಆಡಿಯೋ ಇದೆ. ತಾವೇ ನೋಡ್ತಾ ಇದ್ದೀರಾ, ಶ್ರೀರಂಗಪಟ್ಟಣ ಬಸ್ಸು ಬೆಳಗ್ಗೆ ಬರ್ಬೇಕಾದಂತ ಎಂಟೂವರೆ ಬಸ್ ಬರುತ್ತೆ, ಇಲ್ಲಿಗೆ ಬಂದಿಲ್ಲ. ಮತ್ತೆ ಹತ್ತುವರೆಗೆ ಬರ್ಬೇಕು, ಎರಡು ಗಂಟೆ ಟೈಮು. ಜನ ಏನು ಏನ್ರಿ ಮಾಡ್ತಾರೆ? ಆ, ನಿಮ್ಮನ್ನೆಲ್ಲ ಗೆಲ್ಲಿಸ್ಬಿಟ್ಟು ನೋಡಿ, ನಿಮ್ಗೆ ತೋರ್ಸೋ ಹೋಗ್ತೀನಿ ಹಾಗೇನೆ. ನೋಡಿ ಇಲ್ಲಿ ಇದು ಶ್ರೀರಂಗಪಟ್ಟಣ ಪ್ಲಾಟ್ಫಾರ್ಮು ಆಯ್ತಾ. ಅಮ್ಮ ಎಲ್ಲಿಗೆ ಹೋಗ್ಬೇಕಮ್ಮ? ಕಾಲೇಜ್ ಮಲಿಯೂರು. ಹಾಗಾಗಿ ಇಲ್ಲಿ ಇಪ್ಪತ್ತೈದು ಜನ ಮಕ್ಳು ಇರ್ತಾರೆ ಎಂಟೂವರೆಗೆ ಪ್ರತಿದಿನ. ಅದು ನನ್ನ ಮಗಳು ಕೂಡ ಇರ್ತಾರೆ ಜೊತೆಗೆ. ತಾವೇ ನೋಡ್ತಾ ಇದ್ದೀರಾ, ಇದು ಬನ್ನೂರು ಬಸ್ ಸ್ಟ್ಯಾಂಡು. ಬೆಳಿಗ್ಗೆ ಎಂಟೂವರೆ ಗಾಡಿ ಆಪರೇಟ್ ಆಗಿಲ್ಲ. ಯಾಕೆ ಅಂತ ಕೇಳಿದ್ರೆ ಕೆಟ್ಟೋಗಿದೆ ಶ್ರೀರಂಗಪಟ್ಟಣದಲ್ಲಿ ಅಂತ ಹೇಳ್ತಾರೆ. ಹಾಗಾಗಿ ನೋಡಿ, ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಇಲ್ಲೊಂದು ರವೀಂದ್ರ ಗಾಡಿ ಬರುತ್ತೆ. ಆ ರವೀಂದ್ರ ಗಾಡಿಗೆ ಇಪ್ಪತ್ತೈದು ಜನ ಸ್ಟೂಡೆಂಟ್ಸು ಅರ್ಕೆರೆ ಡಿಪ್ಲೊಮಾಗೆ ಹೋಗುವಂಥ ಸ್ಟೂಡೆಂಟ್ಸ್ ಇದ್ದಾರೆ ಆಯ್ತಾ. ಯಾರು ಹೇಳೋರಿಲ್ಲ ಕೇಳೋರಿಲ್ಲ. ಪಾಪ ಇವರು ಟಿ ಸಿ ಅವ್ರು ಮುತ್ತುರಾಜ್ ಅವ್ರಿಗೆ ಏನ್ ಮಾಡೋಕ್ಕಾಗುತ್ತೆ? ಈಗ ಕಂಡಕ್ಟರ್ಗಳು ಏನ್ ಮಾಡೋಕ್ಕಾಗುತ್ತೆ? ನಿಮ್ಮ ಯೋಗ್ಯತೆಗೆ ಜನಪ್ರತಿನಿಧಿಗಳೇ, ನಿಮ್ಮ ಯೋಗ್ಯತೆಗೆ ಬಸ್ ಕೊಡ್ಲಿಲ್ಲ ಅಂದ್ರೆ ಅವ್ರು ಹೆಂಗ್ ಆಪರೇಟ್ ಮಾಡ್ತಾರೆ ಹೇಳಿ? ಜನಪ್ರತಿನಿಧಿಗಳಿಗೆ ಕಾಲೇಜ್ ಕಾಳಜಿ ಇಲ್ಲ ಅಂತಂದ್ರೆ ಶ್ರೀರಂಗಪಟ್ಟಣ ಸಂಬಂಧಪಟ್ಟಂತವ್ರು ಮತ್ತೆ ಬನ್ನೂರು ಸಂಬಂಧಪಟ್ಟಂತವ್ರು ಜನಪ್ರತಿನಿಧಿಗಳು ಏನ್ ಮಾಡ್ತಾ ಇದ್ದೀರಾ? ಆ ಮುತ್ತುರಾಜ್ ಸರ್ ನಮಸ್ಕಾರ ಸರ್, ಲೈವಲ್ಲಿ ಇದ್ದೀನಿ ಸರ್. ತಮಗೆ ಒಂದು ಮಾಹಿತಿ ಕೊಟ್ಟೆ, ಎಂಟೂವರೆ ಬಸ್ ಬರ್ಬೇಕಾಯ್ತು, ಅದು ಎಂಟು ಮುಕ್ಕಾಲು ಹೊರಡುತ್ತೆ ಶ್ರೀರಂಗಪಟ್ಟಣಕ್ಕೆ. ಏನಾಗಿದೆ ಸರ್ ಮಾಹಿತಿ ತಾವು ಹೇಳಿದ್ದು?
ಅದು ಈ ಕಡೆಯಿಂದ ಬಿಟ್ಟಿದ್ದಾರೆ ಆರೂವರೆಗೆ. ಆರೂವರೆ ಬಿಟ್ಟ ಮೇಲೆ ಪಟ್ಟಣಕ್ಕೆ ಹೋಗ್ಬೇಕಾದ್ರೆ ಗಾಡಿ ಬಿಡಿ ಆಗಿದೆ ಸರ್.
ಓಕೆ, ಬಿ ಡಿ ಮೀನು ಅರ್ಥ ಆಗ ನನ್ಗೆ ಅರ್ಥ ಆಗುತ್ತೆ, ಜನಗಳಿಗೆ ಗೊತ್ತಾಗಲ್ಲ.
ಆ, ವಾಹನ ಕೆಟ್ಟೋಗಿದೆ ಸರ್.
ಓಕೆ, ಯಾವ ಭಾಗದಲ್ಲಿ ಸರ್?
ಪಟ್ಟಣದಲ್ಲೇ.
ಶ್ರೀರಂಗಪಟ್ಟಣದಲ್ಲೇ.
ಹಾಂ, ಪಟ್ಟಣದಲ್ಲೇ.
ಓಕೆ ಓಕೆ
ಹಾಗಾಗಿ ಇದನ್ನ ಅವ್ರ ಗಮನ ತಗೊಬಂದಿದ್ದೀನಿ.
ಓಕೆ.
ಈಗ ಬೇರೆ ಗಾಡಿನ ಆಲ್ಟರ್ನೇಟ್ ಮಾಡಿ.
ಎಲ್ಲಿ ಸರ್ ಬಂದಿಲ್ಲ? ನಾನು ನಿಮ್ಗೆ ಎಂಟೂವರೆಗೆ ಫೋನ್ ಮಾಡಿದೆ, ಒಂಬತ್ತುವರೆ ಆಯ್ತು ನೋಡಿ, ಒಂಬತ್ತುವರೆ ಆಯ್ತು ಆಯ್ತಾ. ಬೇರೆ ಗಾಡಿ ಎಲ್ಲಿ ಕಳಿಸಿದ್ದಾರೆ?
ಈಗ ಇಲ್ಲ, ಬರ್ತಾ ಇದೆ ಸರ್ ಇವಾಗ.
ಆ ಟ್ರಿಪ್ಪು ಕ್ಯಾನ್ಸಲ್ ಆಯ್ತು ಅಲ್ಲಿಗೆ. ಅಲ್ಲ, ಈಗ ಹತ್ತು ಗಂಟೆಗೆ ಬರುತ್ತೆ ಈಗ ಇನ್ನೊಂದು.
ಅದು ಬರ್ತಾ.
ಇದು ಬರ್ತದೆ.
ನೋಡೋಣ ಸರ್, ಕಾಯ್ಕೊಂಡಿರ್ತೀನಿ ಆಯ್ತಾ. ಹಾಗಾಗಿ ಅದಕ್ಕೆ ತಾವೇನು ಮಾಡೋಕ್ಕಾಗಲ್ಲ, ನಿಸ್ಸಹಾಯಕರು, ನಿಮ್ಮ ಮೇಲೆ ನಾವು ಆಪಾದನೆ ಮಾಡೋಕ್ಕಾಗಲ್ಲ. ನಿಜವಾಗ್ಲೂ ಸಂಬಂಧಪಟ್ಟಂತ ಯಾವನೋ ಜನಪ್ರತಿನಿಧಿ ಮುಟ್ಟಾಳ, ಆ ಮುಟ್ಟಾಳಂಗೆ ಜವಾಬ್ದಾರಿ ಬೇಕು. ಹಾಗಾಗಿ ತಾವೇನು ನೋಡ್ತಾ ಇದ್ದೀರಾ ನೋಡಿ, ಇಲ್ಲಿ ಸರ್ ಹೇಳ್ದಂಗೆ, ಮುತ್ತರಾಜ್ ಸರ್ ಹೇಳ್ದಂಗೆ ಪಾಪ ಅವ್ರಿಗೆ ಹುಷಾರಿಲ್ಲ, ಅವ್ರು ಹುಷಾರಿಲ್ಲ ಅಂದ್ರೂ ಕೂಡ ಡ್ಯೂಟಿ ಮಾಡ್ತಾರೆ ಬಂದು ಅಂತಂದ್ರೆ ಒಂದ್ ತಿಳ್ಕೊಳ್ಳಿ, ಇವ್ರ ಟಾರ್ಚರು, ಮೇಲಧಿಕಾರಿಗಳ ಟಾರ್ಚರು ಕೆಳಗ ಕೆಲಸ ಮಾಡೋಂಥವ್ರಿಗೆ ಎಷ್ಟು ಸಮಸ್ಯೆ ಆಗುತ್ತೆ ಅನ್ನೋದು ನೀವು ತಿಳ್ಕೊಬೇಕು. ಯಾಕೆಂದ್ರೆ ಇವ್ರೇನು ಕೇಳಕ್ಕಾಗಲ್ಲ ರೀ. ಯಾಕೆಂದ್ರೆ ಹೆಗ್ಲ ಮೇಲೆ ಸ್ಟಾರ್ ಇರ್ತಲ್ಲ ಕೆಲವಿಗೆಲ್ಲ, ಆ ಹೆಗ್ಲ ಮೇಲೆ ಸ್ಟಾರ್ ಇರೋರು ಇಂಥ ಕೆಳವರ್ಗದ ದರ್ಜೆಯ ಟಿ ಸಿಗಳು ಅವ್ರೇನು ಕೇಳಕ್ಕಾಗ್ದಿರೋಂಥ ಪರಿಸ್ಥಿತಿ, ಜನಪ್ರತಿನಿಧಿಗಳನ್ನ ಕೇಳಕ್ಕಾಗ್ದಿರೋಂಥ ಪರಿಸ್ಥಿತಿ ಇವತ್ತು ಸಂಬಂಧಪಟ್ಟಂತ ಇಲಾಖೆ ಅಧಿಕಾರಿಗಳಿರುವಂಥದ್ದು. ಹಾಗಾಗಿ ತಾವು ಇಲ್ಲೇನು ನೋಡ್ತಾರೆ, ಶ್ರೀರಂಗಪಟ್ಟಣದ ಇದೊಂದು ದೊಡ್ಡ ಸಮಸ್ಯೆ ಆಯ್ತಾ. ಇವತ್ತು ಯಾವ ಡಿ ಸಿಗೆ ಫೋನ್ ಮಾಡಿದ್ರು ಬಸವರಾಜ್ ಅವರು ಹೊಸದಾಗಿ ಬಂದಿದ್ರೆ ಮಂಡ್ಯ ಡಿಪೋ ಡಿ ಸಿ, ಪಾಪ ಅವ್ರು ಏನ್ ಮಾಡೋಕ್ಕಾಗುತ್ತೆ ರೀ? ಜ ಮುಟ್ಟಾಳು ಜನಪ್ರತಿನಿಧಿಗಳು ಅದನ್ನ ವ್ಯವಸ್ಥೆ ಮಾಡಲಿಲ್ಲ ಅಂತಂದ್ರೆ ಇಲಾಖೆ ಏನ್ ಮಾಡೋಕ್ಕಾಗುತ್ತೆ? ಇಲಾಖೆ ಏನು ಮಾಡೋಕ್ಕಾಗಲ್ಲ. ತಾವೇನ್ ನೋಡ್ತಾ ಇದ್ದೀರಾ, ಶ್ರೀರಂಗಪಟ್ಟಣಕ್ಕೆ ಬಸ್ಸು ಇಲ್ಲ ಈಗ. ಹಾಗಾಗಿ ಪ್ರತಿನಿತ್ಯ ಇದೇ ಸಮಸ್ಯೆ. ಯಾವ ಮುಟ್ಟಾಳ್ ಜನಪ್ರತಿನಿಧಿ ಹೇಳ್ರಿ, ಅದೊಂದು ಒಂದು ಬಸ್ನ ನೀವು ಕಿತ್ತೋಗಿರೋ ಬಸ್, ಅದನ್ನು ಒಂದು ಬಸ್ನ ವ್ಯವಸ್ಥೆ ಮಾಡ್ಸಕ್ಕಾಗಲ್ಲ ಅಂತಂದ್ರೆ ಆಯ್ತಾ, ನಿಮ್ಮ ಒಂದು ಜನಪ್ರತಿನಿಧಿಗಿರಿಗೆ ಏನ್ ಪ್ರಯೋಜನ ಹೇಳಿ? ನಾನು ಹೇಳ್ತೀನಿ ಯಾವಾಗಲೂ, ಬನ್ನೂರಲ್ಲಿ ಇರೋಂಥ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಇರೋಂಥವ್ರು ಪಂಚಾಯತಿಯಿಂದ ಪಾರ್ಲಿಮೆಂಟ್ವರೆಗೂ ಇದ್ದೀರಾ, ಏನ್ ಪ್ರಯೋಜನ? ಏನ್ರಿ ಪ್ರಯೋಜನ? ನಿಮ್ಮ ಯೋಗ್ಯತೆಗೆ ಒಂದು ಶ್ರೀರಂಗಪಟ್ಟಣ ಬಸ್ನ ಒಳ್ಳೆ ಬಸ್ ಹಾಕ್ಸಕ್ಕಾಗ್ತಿಲ್ಲ, ಎಲ್ಲಂದ್ರಲ್ಲಿ ಕಾಲಿ ಕಾಲ್ಗೆ ಕಾಲೇ ನಿಂತ್ಕೊಂಡ್ಬಿಡುತ್ತೆ. ಹಾಗಾಗಿ ತಾವೇ ನೋಡ್ತೀರಿ ಇವತ್ತು ಈ ಸಮಸ್ಯೆನ ಈ ಸಮಸ್ಯೆನ ಕೆ ಆರ್ ಎಸ್ ಪಕ್ಷದ ಕಲಿಗಳು ಬಗೆಹರಿಸ್ಬೇಕು ಅನ್ನೋದು ನಿಮ್ಗೇನ ಆಸೆ ಆಗಿದೆಯಾ? ನಿಜವಾಗ್ಲೂ ನಿಮ್ಮ ಮುಟ್ಟಾಳ್ತನ ಅಧಿಕಾರಿಗಳ ಅಧಿಕಾರಕ್ಕೆ, ಜನಪ್ರತಿನಿಧಿಗಳು ಮಾಡುವಂಥ ಅಧಿಕಾರಕ್ಕೆ ಏನು ಪ್ರಯೋಜನ ಇಲ್ಲ. ಇಪ್ಪತ್ತೈದು ಜನ ಸ್ಟೂಡೆಂಟ್ಸು ಪ್ರೈವೇಟ್ ಗಾಡಿಗೆ ಇಪ್ಪತ್ತು ರೂಪಾಯಿ ಕೊಟ್ಟು ಹೋಗಿದ್ರೆ ಬರೀ ಕೇವಲ ಹತ್ತು ಕಿಲೋಮೀಟರ್ಗೆ ಒಂದೇ ಗಾಡಿ ಎರಡೇ ಗಾಡಿ ಆಪ್ರೇಟ್ ಆಗೋದು. ಬೆಳಗ್ಗೆ ಹೋಗಿದ್ದ ಗಾಡಿ ಆರೂವರೆಗೆ, ಅವ್ರು ಸರ್ ಹೇಳಿದ್ರು ಈಗ ಮುತ್ತುರಾಜ್ ಅವರು, ಆರೂವರೆಗೆ ಹೋದಂಥ ಗಾಡಿ ಶ್ರೀರಂಗಪಟ್ಟಣದ ಗಾಡಿ ಎಲ್ಲೋ ಒಂದ್ ಕಡೆ ಕೆಟ್ಟೋಗ್ಬಿಡುತ್ತೆ, ಮತ್ತೆ ಎಂಟೂವರೆಗೆ ಆಪ್ರೇಟ್ ಆಗಬೇಕು. ನಿಮ್ಗೆ ಏನನ್ನ ಮಾನ ಮರ್ಯಾದೆ ಇದೆಯಾ ನಿಮ್ಗೆ? ಜನಪ್ರತಿನಿಧಿಗಳು, ನಾನು ಯಾವತ್ತು ಅಧಿಕಾರಿಗಳಿಗೆ ಬೈಯಲ್ಲ, ಜನಪ್ರತಿನಿಧಿಗಳಿಗೆ ನಿಮ್ಗೆ ಮಾನ ಮರ್ಯಾದೆ ಇದೆಯೇನ್ರಿ? ಆ ನಿಮ್ ಯೋಗ್ಯತೆಗೆ ಒಂದು ಬಸ್ ಹಾಕ್ಸಕ್ ಯೋಗ್ಯತೆ ಇಲ್ಲ ಅಂತಂದ್ರೆ, ಒಳ್ಳೆ ಬಸ್ ಕೊಡಕ್ ಯೋಗ್ಯತೆ ಇಲ್ಲ ಅಂದ್ರೆ ಆ ಏನ್ ಪ್ರಯೋಜನ ನೀವು ಜನಪ್ರತಿನಿಧಿಗಳಾಗಿ ಇದ್ಕೊಂಡು? ಈ ಸಂಬಂಧಪಟ್ಟಂತೆ ಕೆ ಆರ್ ಎಸ್ ಪಕ್ಷದ ಎಲ್ಲ ಕಲಿಗಳು ಕೂಡ ನಾವು ದೊಡ್ಡ ಮಟ್ಟದ ಸ್ಟ್ರೈಕ್ ಕೂಡ ಮಾಡ್ತೀವಿ. ನೀವು ಇದನ್ನ ಸರಿ ಮಾಡ್ಲಿಲ್ಲ ಅಂತಂದ್ರೆ ಸಾರ್ವಜನಿಕ ಪರವಾಗಿ, ಆಮೇಲೆ ಸತ್ಪ್ರಜೆಗಳು, ನೀವು ಸತ್ಪ್ರಜೆಗಳು ಅರ್ಥ ಮಾಡ್ಕೊಬೇಕು. ನಿಮ್ಮ ಪೇರೆಂಟ್ಸ್ ಯಾರಿದ್ರ, ಮಕ್ಕಳು ಪೇರೆಂಟ್ಸು ರೀ, ಕಳಿಸ್ಬಿಟ್ಟು ಬಾಕ್ಸ್ ಊಟ ಹಾಕ್ಬಿಟ್ಟು ಮನೇಲಿ ಇರ್ತೀರೇನ್ರಿ? ನಾಳೆ ದಿನ ನಿಮ್ಗೆ ಏನಾರ ಬಸ್ಸಲ್ಲಿ ಅದು ಹೆಚ್ಚು ಕಮ್ಮಿ ಆದ್ರೆ ಹೊರಗಡೆ ಬಂದಂತೆ ಮಕ್ಕಳು ಹೆಚ್ಚು ಏನು ಕೇಳಲ್ವ ನೀವು? ಅಲ್ಲ ರೀ, ಪಾಪ ಇವರು ಕೆಲಸ ಮಾಡ್ತಾರೋ ಅಧಿಕಾರಿಗಳು, ಜನಪ್ರತಿನಿಧಿಗಳಿಗೆ ಮನವೊಲಿಸ್ತಾರೋ, ಅಧಿಕಾರಿ ದೊಡ್ಡ ಮೇಲಧಿಕಾರಿಗಳಿಗೆ ಅವ್ರಿಗೆ ಹೇಳಕ್ಕಾಗುತ್ತೇನ್ರಿ ಇವರೆಲ್ಲ? ಆ ಹೇಳಿದ್ರೆ ಅವ್ರನ್ನ ಬೇರೆ ಬೇರೆ ತರ ಟಾರ್ಗೆಟ್ ಮಾಡ್ತಾರೆ ಗೊತ್ತಾ ನಿಮ್ಗೆ? ಅದೆಲ್ಲ ಗೊತ್ತಿದ್ರೆ ಜ ಸತ್ಪ್ರಜೆಗಳು ನೀವ್ ಯಾಕೆ ಈ ತರ ಇರ್ಬೇಕಾಯ್ತು. ಫಸ್ಟ್ ಪೇರೆಂಟ್ಸ್ಗಳು ಯಾರಿದ್ರ ಆ ಪೇರೆಂಟ್ಸ್ಗಳು ಬಂದು ಕ್ಯಾಕರ್ಸ್ ಮಕ್ಕುಗಿದ್ರೆ ಜನಪ್ರತಿನಿಧಿಗಳಿಗೆ, ಅವಾಗ ಕೆಲಸ ಕರೆಕ್ಟಾಗಿ ಆಗುತ್ತೆ, ಇರೋಂಥ ಬಸ್ಗಳು ಬರುತ್ತೆ.
ಒಂದ್ ತಿಳ್ಕೊಳ್ಳಿ, K S R T department ಇರುವಂಥವ್ರು T C conductor driver ಏನು ಮಾಡೋಕ್ಕಾಗಲ್ಲ ಪಾಪ, ಅವ್ರು ನಿಸ್ಸಹಾಯಕರು. ಅವರು ಅವ್ರ ಕತೆ ಹೇಳ್ತಾ ಕೂತ್ಕೊಂಡ್ರೆ ದೊಡ್ಡ ಕತೆ. ಅವ್ರು ಕರೆಕ್ಟಾಗಿ ಸಂಬಳ ಕೊಟ್ರೆ ಸಾಕು, ಸರ್ಕಾರ ಆ ಮಟ್ಟಿಗೆ ಆಗ್ಬಿಟ್ಟಿದೆ. ಯಾವುದೇ ದರ್ಜೆ ಸರ್ಕಾರಗಳು ಬರಲಿ, ಯಾವನೇ ಜನಪ್ರತಿನಿಧಿ ಬರಲಿ, ಸಾರ್ವಜನಿಕವಾಗಿ ಕೆಲಸ ಮಾಡೋ ಯೋಗ್ಯತೆ ಇದ್ರೆ ಬನ್ನಿ ಅಂತ ಈ ಮೂಲಕ ಹೇಳಿ ಹೇಳಕ್ಕೆ ಇಷ್ಟಪಡ್ತೀನಿ. Thank you. ಇವತ್ತು ಬೆಳಗಿಂದ ಬಸವರಾಜ್ ಅವರೇ, ಡಿ ಸಿ ಅವರೇ, ಹೊಸ್ದಾಗಿ ಬಂದಿದ್ದೀರಾ, ಕಂಗ್ರ್ಯಾಚುಲೇಷನ್ ಮಂಡ್ಯ ಜಿಲ್ಲೆಗೆ ಡಿ ಸಿ ಆಗಿ. ಎಮ್ ಡಿ ಅವರೇ ನೋಡ್ರಿ, ನಿಮ್ಮ ಇದು ಅತಂತ್ರ ಸ್ಥಿತಿ ಬನ್ನೂರು. ಈ ಕಡೆ ಮೈಸೂರಿಗೂ ಸೇರುತ್ತೆ, ಈ ಕಡೆ ಮಂಡ್ಯಗೂ ಸೇರುತ್ತೆ. ಯಾವ ಡಿಪೋ ಮ್ಯಾನೇಜರ್ಗೆ ಆಪರೇಟ್ ಮಾಡ್ತಾರೆ ಅನ್ನೋದು ಕೂಡ ಗೊತ್ತಾಗಲ್ಲ ಸಾರ್ವಜನಿಕರಿಗೆ, ಜನಪ್ರತಿನಿಧಿಗೆ ಗೊತ್ತಿಲ್ಲ ಅಂತ ಕಾಣುತ್ತೆ ಎಷ್ಟು ಬಸ್ ಇದೆ ಇಲ್ಲಿ ಮ ಮಂಡ್ಯ ಬನ್ನೂರು ಜಂಕ್ಷನ್ಗೆ ಅಂತ. ಹಾಗಾಗಿ ತಾವೇ ನೋಡ್ತಾ ಇದ್ದೀರಾ, ನಿಜವಾಗ್ಲೂ ಬೇಜಾರಾಗೋ ವಿಷಯ ಅಂತ ಅಂತಂದ್ರೆ ಎಲ್ಲಿಗೆ ಹೋಗ್ಕ ಎಲ್ಲಿಗೆ ಹೋಗ್ಬೇಕಮ್ಮ, ಯಾವ ಕಡೆ ಹೋಗ್ಬೇಕಮ್ಮ, ಯಾವ ಕಡೆ ಹೋಗ್ಬೇಕು,
ಯಾರು ಪಟ್ನ ಹೋಗೋರು? ಶ್ರೀರಂಗಪಟ್ಟಣ ವಾಹನ ಸಂಖ್ಯೆ ನಾನೂರ ಏಳು ಪಟ್ನ ಹೋಗುವಂತ ಪ್ರಯಾಣಿಕರಿಗೆ.
ಯಾವ ಕಡೆ ಯಾವ ಕಡೆ ಹೋಗ್ಬೇಕು? ನರಸೀಪುರ. ಹಾಗಾಗಿ ಇಲ್ಲಿ ಇರೋಂಥ ಮಕ್ಕಳು ಇವತ್ತು ಶ್ರೀರಂಗಪಟ್ಟಣಕ್ಕೆ ಹೋಗುವಂಥವ್ರು ಆಲ್ರೆಡಿ ಅವರು ಒಂದು ಇಪ್ಪತ್ತೈದು ಜನ ಡೈಲಿ ಹೋಗುವಂಥ ಮಕ್ಕಳು ಆಲ್ರೆಡಿ ಈಗ ರವೀಂದ್ರ ಬಸ್ ಕೊಡೋಗಿದ್ದಾರೆ. ಏನ್ ಜನ,
ಯಾರಾಗಿ ಶ್ರೀರಂಗಪಟ್ಟಣ ಹೋಗಿ ಪಟ್ನ ಹೋಗೋರು?
ಯಾವ ಮುಟ್ಟಾಳು ಜನಪ್ರತಿನಿಧಿಗಳ್ರಿ ನೀವೆಲ್ಲ? ಹಾ,
ವಾಹನ ಸಂಖ್ಯೆ ನಾನೂರ ಏಳು ಪಟ್ನ ಹೋಗುವಂತ ಪ್ರಯಾಣಿಕರಿಗೆ.
ಎಸ್ ನೋಡಿ, ಇದು ಇದು ಮಂಡ್ಯ ಡಿಪೋ ಇದೆ, ಪಾಂಡವಪುರ ಡಿಪೋ, ಮಂಡ್ಯ ರಿಜಿಸ್ಟ್ರೇಷನು. ನಾನು ಇರೋಳು ಈಗ ಪಟ್ಟಣಕ್ಕೆ ಹೋಗುತ್ತೆ ಅಂತ ಸಾರ್ತವ್ರ ಪಾಪ ಟಿ ಸಿ ಅವರು. ಆಯ್ತಾ ರೀ, ನಿಮ್ಮ ಒಂದು ವ್ಯವಧಾನಕ್ಕೆ ಆ ಒಂದು ಬ ಎಲ್ಲೋಗುತ್ತೆ ಅಂತ ಎಲ್ರಿ ಇದೆ ಬೋರ್ಡು. ಆ ಪಾಪ ಅವರು ಟಿ ಸಿ ಅವರು ಸಾರ್ ಸಾರ್ಬೇಕಲ್ರಿ. ಸಿ ಟಿ ಸಿ ಅವರು ಎಲ್ಲೋಗುತ್ತೆ ಅಂತ ಸಾರ್ಬೇಕು, ಒಂದು ಬೋರ್ಡ್ ಹಾಕೋಕ್ಕಾಗಲ್ವಾ ನಿಮ್ಗೆ? ಅಲ್ಲ, ಜನ ಎಲ್ಲಿ ಅಂತ ಬ ಬಸ್ ಹತ್ತಾರ್ರಿ? ಎಲ್ಲ ಕೆಲವರೆಲ್ಲ ಅನಾಗರಿಕರು ಇರ್ತಾರೆ, ಸತ್ಪ್ರಜೆಗಳಿರ್ತಾರೆ. ಹಾಗಾಗಿ ಈಗ ಪಾಪ ಟಿ ಸಿ ಅವರು ಈಗ ಪಟ್ಟಣದಿಂದ ಗಾಡಿ ಈಗ ಆಪ್ರೇಟ್ ಆಗಿದೆ. ಆ ಪಟ್ಟಣದಿಂದ ಸರ್, ಪಟ್ಟಣದಿಂದ ಬಂತಾ?
ಸರ್, ಪಟ್ಟಣದಿಂದ ಬಂದೈತೆ ಗಾಡಿ.
ಹಾ,
ಇಲ್ಲಿ ಬರ್ಬೇಕಾದ್ರೆ ಬೀಡಿ ಆಗೈತೆ, ರಿಪೇರಿ ಆಗೈತೆ,
ಬಿಡಿ ನನಗೆ ಗೊತ್ತು ಬಿಡಿ ಅಂದ್ರೆ ಸಾರ್ವಜನಿಕರಿಗೂ ಗೊತ್ತಿಲ್ಲ. ಏನ್ ಹೇಳಿ ಬಿಡಿ ಅಂದ್ರೆ ಏನ್ ಹೇಳಿ?
ರಿಪೇರಿ ಆಗೈತೆ ಗಾಡಿ.
ಎಲ್ಲಿ ಕೆಟ್ಟ ನಿಂತಿದೆ ಸರ್?
ಅದೆಲ್ಲಿ ಕೆಟ್ಟಿದ್ದು ಗೊತ್ತಿಲ್ಲ ಸರ್. ನಂಗೆ ಟಿ ಸಿ ನನಗೆ ನಾನು ಬೇರೆ ರೂಟು ಚಿಂಚಗಿರಿಗೆ ಹೋಗ್ಬೇಕಾದ ಗಾಡಿಯ ಕಿತ್ತಿ ಇಲ್ಲಿಗೆ ಹಾಕಿದ್ದಾರೆ.
ಓಕೆ, ನೋಡಿದ್ರಾ? ನೋಡ್ರಿ, ನಮ್ಮ ಕಂಡಕ್ಟ್ರು ಡ್ರೈವರ್ಗಳ ಬಗ್ಗೆ ನಾವು ಬಹಳ ಪ್ರಶಂಸೆ ಪಡ್ಬೇಕು. ಯಾಕೆ ಅಂದ್ರೆ ಯಾವನು ಜನಪ್ರತಿನಿಧಿ ಕೇಳಿಸ್ಕೊಳಪ್ಪ, ಮುಟ್ಟಾಳ್ ಜನಪ್ರತಿನಿಧಿಗಳೇ, ಅಧಿಕಾರಿಗಳು ಏನು ಮಾಡೋಕ್ಕಾಗಲ್ಲ, ನಿಮ್ ಕಾಟ ತಡಿಯಕ್ಕಾಗಲ್ಲ ಅವ್ರ ಕೈಲಿ, ಆಯ್ತಾ? ಅವ್ರು ಏನ್ ಮಾಡೋಕ್ಕಾಗತ್ತೆ? ನಿಮ್ ಯೋಗ್ಯತೆಗೆ ಒಂದು ಬಸ್ ಹಾಕಕ್ಕೆ ಯೋಗ್ಯತೆ ಇಲ್ಲ ಅಂದ್ರೆ ಯಾವ್ದೋ ರೂಟ್ ಗಾಡಿ ತಂದು ಇವತ್ತು ಇಲ್ಲಿ ಕೆಟ್ಟೋಗಿರೋ ಬಸ್ಗೋಸ್ಕರ ತಂದು ಹಾಕಿರುವಂಥದ್ದು. ಬೆಳಗ್ಗೆ ಎಂಟೂವರೆಗೆ ಬರೋ ಗಾಡಿ ಈಗ ಒಂಬತ್ತುವರೆಗೆ ಬಂದಿದೆ ಈಗ, ಆಯ್ತಾ? ಅದ್ ಯಾವನ್ರಿ ಜನಪ್ರತಿನಿಧಿ, ಯಾರಿಗೆ ಯಾವರು ಅಂತ ಗೊತ್ತು, ಆದ್ರೆ ಜನ ಕೇಳಂಗಾಗ್ಬೇಕು ಅನ್ನೋದು ನಮ್ಮ ಕೆ ಆರ್ ಎಸ್ ಪಕ್ಷದ ಪ್ರಶ್ನೆ. ಹಾಗಾಗಿ ತಾವೇನ್ ನೋಡ್ತಾ ಇದೀರಾ, ಬೇರೆ ರೂಟ್ನ ಗಾಡಿ ತಗೊಂಬಂದು ಹೆಂಗೋ ಈಗ ಮತ್ತೆ ಈಗ ಹತ್ತುವರೆಗೆ ಒಂದು ಬಸ್ ಓಡ್ಬೇಕು ನೋಡೋಣ, ಹತ್ತುವರೆಗೆ ಬಸ್ ಓಡುತ್ತಾ ಅನ್ನೋದು. ಆ ಯಾಕೆಂದ್ರೆ ಮಿಸ್ ಮಾಡಿ ಮಿಸ್ ಮಾಡಿ ಇವ್ರು ಏನನ್ನ ಟ್ರಿಪ್ ಹೊಡೆದ್ರೆ ಉಳಿಯೋದು ಡೀಸೆಲ್ಲು, ಸಂಬಂಧಪಟ್ಟಂತ ಅಧಿಕಾರಿಗಳು ಇವರೆಲ್ಲ ಏನ್ ಮಿಂಗಲ್ ಆಗ್ಬಿಟ್ಟಿದ್ರೆ ಗೊತ್ತಿಲ್ಲ.
ಆಯ್ತಾ? ಈಗ ಒಂಬ ಎಂಟುವರೆಗೆ ಆಪ್ರೇಟ್ ಆಗುವಂಥ ಗಾಡಿ ಒಂಬತ್ತುವರೆಗೆ ಬಂದಿದೆ. ಡಿ ಸಿ ಸಾಹೇಬ್ರೆ, ಎಮ್ ಡಿ ಅವರೇ, ಕೇಳಿಸ್ಕೊಳ್ರಿ ನಿಮ್ಮ K S R T C ಕತೆ. ಅದಕ್ಕಿಂತ ಮೊದಲು ಅಧಿಕಾರಿಗಳಿಗಿಂತ ಮೊದಲಾಕಿ ಜನಪ್ರತಿನಿಧಿಗಳು ಯಾವನಿದ್ದೀರಾ ನೀವು ಕೇಳಿಸ್ಕೊಳ್ಳಿ. ಅಲ್ಲ ರೀ, ನಮ್ಮ ಬನ್ನೂರಿನಲ್ಲಿ ನಿಮ್ಗೆ ಹೇಳಿದೆ, ಪಂಚಾಯತಿಯಿಂದ ಪಾರ್ಲಿಮೆಂಟ್ವರೆಗೆ ಇದ್ದೀರಾ, ಏನಕ್ಕೆ ಯಾವ ಪುರುಷೋತ್ತಕ್ಕಿದ್ದೀರಾ ನೀವು? ಆ ನಿಮ್ಮ ಯೋಗ್ಯತೆಗೆ ಒಂದು ಬಸ್ ಹಾಕ್ಸಕ್ಕೆ ಯೋಗ್ಯತೆ ಇಲ್ಲ ನಿಮಗೆ. ಮುಂದಿನ ದಿನಗಳಲ್ಲಿ ಕೆ ಆರ್ ಎಸ್ ಪಕ್ಷದ ನೂರ್ ನೂರಾರು ರಾಜ್ಯ ಮಟ್ಟದ ಕಲಿಗಳಲ್ಲಿ ಬಂದು ಸ್ಟ್ರೈಕ್ ಮಾಡಬೇಕಾಗುತ್ತೆ. K S R T C ಅಧಿಕಾರಿಗಳ ವಿರುದ್ಧ ಅಲ್ಲ ನಾವು ಮಾಡ್ತಾ ಇರೋದು, K S R T C ಅಧಿಕಾರಿಗಳು ಕಂಡಕ್ಟರ್ ವಿರುದ್ಧ ಅಲ್ಲ, ಜನಪ್ರತಿನಿಧಿಗಳ ವಿರುದ್ಧ ಮಾಡ್ತಾ ಇರೋಂಥ ಒಂದು ಸ್ಟ್ರೈಕು. ಆ ಈ ಪರಿಸ್ಥಿತಿ ಇದೆಯಲ್ರಿ, ಯಾರ್ರೀ ನಿಮ್ಗೆಲ್ಲ ಜನಪ್ರತಿನಿಧಿ ಅಂತ ಓಟಾಗಿ ಗೆಲ್ಲಿಸ್ತಾರಲ್ಲ ಮುಟ್ಟಾಳ್ರಿ ಜನಪ್ರತಿನಿಧಿಗಳು ಅಂತ ಸತ್ಪ್ರಜೆಗಳು ಬಕೆಟ್ ಹಿಡ್ಕೊ ಓಡಾಡ್ತಾರಲ್ಲ ನಿಮ್ ಚೇಲಾಗಳು, ನಿಮ್ ಚೇಲಾಗಳು ಬಕೆಟ್ ಹಿಡ್ಕೊ ಓಡಾಡ್ತಾರಲ್ರಿ, ನನ್ನ ಮೇಲೆ ಟಾರ್ಗೆಟ್ ಮಾಡ್ತೀರಾ, ನನ್ನ ಫೋಟೋನ ಒಂದು ಟಾರ್ಗೆಟ್ ಮಾಡಿ ಆ, ಏನೋ ಅದೇನೋ ಹೇಳ್ತಾರಲ್ಲ, ಆ, ಯಾವನೇ ಅವನಿಗೂ ನೀವು ಕಳಿಸ್ತೀರಾ. ಆ ನಾನೇನು ತಲೆ ಕೆಡ್ಸ್ಕೊಳ್ಳಲ್ಲ, ನಾನೇನು ತಲೆ ಕೆಡ್ಸ್ಕೊಳ್ಳಲ್ಲ. ನನ್ನ ಇಂಟ್ರಿಗೇಟ್ ಮಾಡಿದ್ರೆ ನಾನೇನು ತಲೆ ಕೆಡ್ಸ್ಕೊಳ್ಳಲ್ಲ. ನಿಮ್ದು ಬಾಲಗಳೆಲ್ಲ ನಿಮ್ದು ಏನೇನಿದೆ ನಾನೆಲ್ಲ ಗೊತ್ತಿದೆ. ಯಾರವನ್ ಯಾವ ನನ್ನ ಮೇಲೆ ಅಲಿಗೇಷನ್ ಮಾಡವನೆ. ಆಮೇಲೆ ಜೊತೆಗೆ ಏನು ಅಂತಂದ್ರೆ, ನನಗೆ ಯಾರ್ಯಾರು ಸುಪಾರಿ ಕೊಟ್ಟಿದ್ದೀರ ನೀವು, ಯಾ ಜನಪ್ರತಿನಿಧಿಗಳೇ, ನೀವು ನನ್ನ ಫೋಟೋ ಕಳಿಸ್ಬಿಟ್ಟು ಸುಪಾರಿ ಕೊಟ್ಟಿದ್ರಲ್ಲ, ಏನು ಕಿತ್ಕೊಳಕ್ಕಾಗಲ್ಲ ತಿಳ್ಕೊಳ್ಳಿ ಕೆ ಆರ್ ಎಸ್ ಪಕ್ಷದವ್ರದ್ದು. ಹಾಗಾಗಿ ನಾನು ಸುದ್ದಿ ಮಾಡ್ದೇನೆ ನಿಮ್ಗೆ ಉಗಿಯೋದೇನೆ, ಸಮಾಜದಲ್ಲಿ ರೆಡಿ ರೆಡಿ ಆಗೋವರೆಗೂ, ಸಾರ್ವಜನಿಕವಾಗಿರುವಂಥ ವ್ಯವಸ್ಥೆ ರೆಡಿ ಆಗೋವರೆಗೂ. ನನ್ನ ಮೇಲೆ ನೀವು ಸುಪಾರಿ ಕೊಟ್ಟು ನನ್ನ ಮೇಲೆ ಕೇಸ್ ಹಾಕ್ಸಿದ್ರೆ I don't care. ಹಾಗಾಗಿ ದಯವಿಟ್ಟು ಬನ್ನೂರ್ಲಿರುವಂಥ K S R T C ಬಸ್ನ ಸಮಸ್ಯೆಗಳನ್ನ ನೀವು ನಿವಾರಣೆ ಮಾಡಲಿಲ್ಲ ಅಂತಂದ್ರೆ ನಾಳೆ ದಿನ ಕೆ ಆರ್ ಎಸ್ ಪಕ್ಷದ ಕಲಿಗಳು ನೂರಾರು ಜನ ರಾಜ್ಯ ಮಟ್ಟದ ನೂರಾರು ಜನ ಕೆ ಆರ್ ಎಸ್ ಕಲಿಗಳು ಇಲ್ಲಿ ಬರ್ತಾರೆ. ಆಯ್ತಾ, ನೋಡೋಣ ಏನ್ ಮುಂದಕ್ಕೆ ಅಂತ.